ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಂವಿಧಾನ ಜಾಗೃತಿ ಮತ್ತು ಸಂಘದ ಸರ್ವ ಸಾಮಾನ್ಯ ಸಭೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ನಗರದಲ್ಲಿ ಇಂದು ಕನ್ನಡ ಭವನದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವಲಯ ಸಮಿತಿ ಕಲಬುರಗಿ ವತಿಯಿಂದ ಸಂವಿಧಾನ ಜಾಗೃತಿ ಮತ್ತು ಸಂಘದ ಸರ್ವಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಹನುಮಂತ್ ಜಿ ಯಳಸಂಗಿ, ದಲಿತ ಸೇನೆಯ ರಾಜ್ಯಾಧ್ಯಕ್ಷರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಖ್ಯಾತ ದಲಿತ ಸಾಹಿತಿಗಳಾದ ಮತ್ತು ಸಂಶೋಧನಾ ಬರಹಗಾರರಾದ ಡಾಕ್ಟರ್ ವಿಠಲ್ ವಗ್ಗನ್ ಸಂವಿಧಾನ ಜಾಗೃತಿ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷರಾದ ಹನುಮಂತ ಜಿ ಯಳಸಂಗಿ ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯರನ್ನ ಸುರೇಶ್ ಬಿಲ್ವಾಡ್ ಸ್ವಾಗತಿಸಿದರು. ಇನ್ನು ಈ ಸಂದರ್ಭದಲ್ಲಿ ಶಿವಶಾಂತ್ ಎಂ ಮುನ್ನಳ್ಳಿ, ವೀರಪ್ಪ ಅದರಗುಂಚಿ, ಚಿನ್ನಕಾಶಿ, ಸಂಗಣ್ಣ ಶಾಸ್ತ್ರಿ, ಮಧು ಚಕ್ರವರ್ತಿ, ಮಂಜುಳಾ, ಲಕ್ಷ್ಮಣ ಡೊಂಗ್ರೆ, ಭೀಮಶ ದಂಡಗುಂಡಕರ, ಸುರೇಶ್ ಬಿಲ್ವಾಡ್ ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ಸಮಿತಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಇದು Target Truth, ಸದಾ ಸಂವಿಧಾನದೊಂದಿಗೆ. ನಮಸ್ಕಾರ.
ಮಹಾಜನಗಳೇ, ಇವತ್ತಿನಿಂದ ನನಗೆ ಚಿಂತೆ ದೂರ ಆಯಿತು. ಕಾರಣ ಏನಂದ್ರೆ, ಈ ಸಮುದಾಯ ಹದಿನೆಂಟುನೂರ ಹದಿನೆಂಟರಲ್ಲಿ ಚಾತುರ್ವರ್ಣ ಪದ್ಧತಿಯನ್ನು, ವಿಷಬೀಜವನ್ನು ಇಡೀ ಸಮಾಜ ತುಂಬ ಬಿತ್ತಿರ್ತಕ್ಕಂಥ ಪೇಶ್ವೆಗಳ ಸೈನ್ಯವನ್ನು, ಪೇಶ್ವೆಗಳ ವಂಶವನ್ನು ನಿರ್ವಂಶ ಮಾಡಿರ್ತಕ್ಕಂಥ, ಸಾಮ್ರಾಜ್ಯವನ್ನು ಧ್ವಂಸ ಮಾಡಿರ್ತಕ್ಕಂಥ ಸಮುದಾಯ ಮಹಾರ್ ಸಮುದಾಯ. ಅದರ ದಂಡನಾಯಕನ ವಂಶಸ್ಥ ದಾದಾ ಸಾಹೇಬ್ ಗಾಯಕ್ವಾಡ್, ದಾದಾ ಸಾಹೇಬ್ ಇನಾಮದಾರ್. ಹಾಗೆ ನನಗಿನ್ನು ಮುಂದೆ ಚಿಂತೆ ಇಲ್ಲ. ಬ್ರಾಹ್ಮಣೇತರ ಚಳವಳಿಗೆ ನಾಯಕರು ಯಾರು ಅಂತಕ್ಕಂಥ ನನಗೆ ಚಿಂತೆ ಇತ್ತು. ಆದರೆ Baba Saheb doctor B R Ambedkar ಅವರು ಸೌತ್ ಬ್ರೋ ಕಮಿಷನ್ ಬರೆದು ಕೊಟ್ಟಿರ್ತಕ್ಕಂಥ S C S T O B C ಜನಾಂಗದವರಿಗೆ ಬರೆದು ಕೊಟ್ಟಿರ್ತಕ್ಕಂಥ ಈ ರೆಪ್ರೆಸೆಂಟೇಷನ್ ನೋಡಿದಾಗ ಗೊತ್ತಾಯ್ತು, ನಾನು ಆರಾಮ್ ಸರಿ ಇರ್ಬೋದು, ಇನ್ನು ಮುಂದೆ ನನಗೆ ಯಾವುದೂ ಚಿಂತೆ ಇಲ್ಲ. ಕಾರಣ ಏನಂದ್ರೆ, ಈ ದೇಶದ ಮೂಲ ಭಾರತೀಯರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಹಕ್ಕುಗಳ ಬಗ್ಗೆ, ಅವರಿಗೆ ಬೇಕಾಗಿರ್ತಕ್ಕಂಥ ಸಾಮಾಜಿಕ ಸ್ಥಾನಮಾನಗಳ ಬಗ್ಗೆ, ರಾಜಕೀಯ ಪ್ರಾತಿನಿಧ್ಯತೆ ಬಗ್ಗೆ ಸದಾವಕಾಶವನ್ನು ಕಲ್ಪಿಸಿಕೊಡುವ ಸಾಮರ್ಥ್ಯ Baba Saheb doctor B R Ambedkar ಅವರಿದೆ. ಏನ ಮಾಡ್ಕೋಬೇಕಾದ್ರೆ ದಿನನಿತ್ಯ ಅಧ್ಯಯನ ಮಾಡಬೇಕು. ದಿನನಿತ್ಯ ಅಧ್ಯಯನ ಮಾಡಿದಾಗ ಹೊಸ ಬಾಬಾ ಸಾಹೇಬರು ಸಿಗ್ತಾರೆ. ಬಾಬಾ ಸಾಹೇಬ್ರು ನಿಂತ ನೀರಲ್ಲ, ಬಾಬಾ ಸಾಹೇಬರು ಹರಿತಕ್ಕಂಥ ಪವರ್ಫುಲ್ ಹರಿತಕ್ಕಂಥ ನೀರದಾರ. ಅರೇ ದಿನ ಕುಡಿದ್ರು ಹೊಸ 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 ಟೈಪ್ ನೀರ್ ಸಿಗ್ತಾವ ನಮ್ಗೆ ದಿನ. ನಿಂತ ನೀರು ಕೆರೆ ನೀರಲ್ಲ ರೀ, ಹರಿಯುವ ನೀರು ಅದಾರ ಬಾಬಾ ಸಾಹೇಬರು. ನೀವು ಹಾಗೆ ಬಾಬಾ ಸಾಹೇಬರು ಅಧ್ಯಯನ ಮಾಡಿದ್ರೆ ಅರ್ಥ ಆಗ್ತಾರೆ, ಬುದ್ಧನನ್ನು ಅನುಪಾಲನೆ ಮಾಡಿದ್ರೆ ಅರ್ಥ ಆಗ್ತಾರೆ.
ಪ್ರಿಯಾಂಕ್ ಸರ್ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡೋದಕ್ಕಾಗಿ ಇವತ್ತು ಎಲ್ಲ ಟಿವಿಗಳು ಎಲ್ಲ ಟಿವಿಯವರು ಸಿಂಗಲ್ ವರ್ಡ್ ಪ್ರಿಯಾಂಕ್ ಖರ್ಗೆ ಮಾತಾಡ್ಕೊತಾರೆ. ಸಿಂಗಲ್ ವರ್ಡ್ನಾಗ ಅವನು ಇವನು ಏನ್ ದುಡ್ಡು ಉಂಟು, ಏನ್ ದೊಡ್ಡ ಬುದ್ಧಿವಂತ.
ಅರ್ಥ ಮಾಡ್ಕೋಬೇಕು, ನಾವು ಅರ್ಥ ಮಾಡ್ಕೋಬೇಕು. ಸಂತೋಷ್ ಲಾಡ್ ಇತ್ತತ್ತ ಮತ್ತು ಹೊಸ ಕಾರ್ಮಿಕ ಮಂತ್ರಿ ಅವರು ಕೂಡ ಬಹಳ ಅದ್ಭುತವಾಗಿ ಡಿಫೆಂಡ್ ಮಾಡಿದ್ರು. ಮತ್ತು ಎಚ್ ಸಿ ಮಾಧವ್ ಅವರು ಬಹಳ ಬೋಲ್ಡ್ ಆಗಿ ಇದು ಸಂವಿಧಾನ ಜಾಗೃತಿ ಜಾಥಾ ಇದು ಮಾಡಿದ್ರು. ಒಂದು ಈ ಸಂಘ ಪರಿವಾರ ಮನಸ್ಥಿತಿ ಕಾಂಗ್ರೆಸ್ನೊಳಗೆ ತುಂಬ ತುಳ್ಕಾಡ್ಕೊತದೆ, ಗೊತ್ತಿಲ್ಲ ಅಂತ. ಸಂಘ ಪರಿವಾರದ ಮನಸ್ಥಿತಿ ಕಾಂಗ್ರೆಸ್ ಪಾರ್ಟಿ ಒಳಗೆ ತುಂಬ ತುಳ್ಕಾಡ್ಕೊತದೆ. ಇವತ್ತು ಈ ದೇಶದೊಳಗ ಸಂಘ ಪರಿವಾರದವರು, ಆರ್ ಎಸ್ ಎಸ್ನವರು ಇಷ್ಟೊಂದು ಬಲಿಷ್ಠವಾಗಿ ಬೆಳಲಿಕ್ಕೆ ಯಾರ ಕಾರಣ ಅಂದ್ರೆ ಅದು ಕಾಂಗ್ರೆಸ್ನವ್ರನ್ನ ಮತ್ತು ಬೇರೆ ಯಾರು. ಪ್ರತಿ ಹಂತದಲ್ಲೂ ಕೂಡ ಇವರು ಅವ್ರಿಗೆ ಬ್ಯಾಕಿಂಗ್ ಸಪೋರ್ಟ್ ಮಾಡೋರು. ಒಬ್ಬ ಪ್ರಿಯಾಂಕ್ ಖರ್ಗೆ ಯಾವುದಾದ್ರೂ ಈ ಬಿಜೆಪಿ ವಿರುದ್ಧ ಮಾತಾಡಿದ್ರೆ ಇಡೀ ಈ ಕರ್ನಾಟಕ ಸ-, ಕರ್ನಾಟಕದ ಎಲ್ಲಾ ಬಿಜೆಪಿ ಅವ್ರ ವಿರುದ್ಧ ಅಟ್ಯಾಕ್ ಮಾಡ್-, ಮಾಡಿದ್ರ ಜೊತೆ ಜೊತೆನೆ ಕೇಂದ್ರದೊಳಗೆ ಇಡೀ ದೇಶದ ಎಲ್ಲ ಮೇಲೆ ಅಟ್ಯಾಕ್ ಮಾಡಿ ಮಾಡ್ತಿದ್ರೆ ಇಲ್ಲಿ ಇದ್ದಂಥ ಕಾಂಗ್ರೆಸ್ ಒಬ್ಬನೊಬ್ಬ ಅವ್ರಿಗೆ, ಅವ್ರಿಗೆ ಪ್ರೊಟೆಕ್ಷನ್ ಬರೋಲ್ಲ, ಅವ್ರಿಗೆ ಅವ್ರ ರಕ್ಷಣೆ ಮಾಡೋಕೆ ಬರೋಲ್ಲ, ಅಬ್ಸರ್ವ್ ಮಾಡ್ಬೇಕು ನಾವು. ಎಲ್ಲರೂ ಅಟ್ಯಾಕ್ ಮಾಡ್ತಿರ್ತಾರೆ, ಬೇಕು ಎಲ್ಲರೂ ಸೈಲೆಂಟ್ ಮಾಡ್ಕೊಡ್ತಾರೆ. ಇಲ್ಲಿ ಮೊನ್ನೆ ಚಿತ್ತಾಪುರದಾಗ ಹೆಂಗ್ ಪೊಂಗ್ಲಿ ಅಂತ ಇರ್ತಾನೆ ಅವನು, ಚಕ್ರವರ್ತಿ ಸೂಲಿಬೆಲೆ, ಚಕ್ರವರ್ತಿ ಸೂಲಿಬೆಲೆ ಗುಲ್ಬರ್ಗ್ ಬಂದು ಸಿಂಗಲ್ ಸಿಂಗಲ್ ವರ್ಡ್ ಮಾತಾಡ್ತಿರ್ತಾನ ಅವನು.